ಅವರೇನೋ ತಮ್ಮ ಫ್ರಸ್ಟ್ರೇಷನ್ ಇಂದ ಈ ರೀತಿ ಹೇಳ್ತಾ ಇದ್ದಾರೆ. ನಿಜವಾದ ಹಕೀಕತ್ ಗೊತ್ತೈತಿ. ಅತ್ಯಂತ ಕಾರ್ಯಕರ್ತರ ಜೊತೆ, ನಾಯಕರ ಜೊತೆ, ಎಲ್ಲಾ ಸಮಾಜದವ್ರ ಜೊತೆ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಸಮೀಪವಾಗಿ ಅಗದಿ ಸಿಗುವಂತ ಯಾರಾದ್ರೂ ನಾಯಕರಿದ್ರೆ ಅದು ಪ್ರಹ್ಲಾದ್ ಜೋಶಿ ಅವರು. ಸಾರ್ವಜನಿಕ ಜೀವನದಲ್ಲಿ ಇರುವಂತ ನಮ್ಗೆಲ್ಲರಿಗೂ ಕೂಡ ಜನರ ಜೊತೆ ಹೆಂಗ್ ನಡ್ಕೋಬೇಕು, ಪಕ್ಷದ ಸಂಘಟನೆಯು ಹೆಂಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕಂತ ಹೇಳಿ ಒಬ್ಬ ಮಾದರಿಯಾದ ಕಾರ್ಯಕರ್ತ ಪ್ರಹ್ಲಾದ್ ಜೋಶಿ ಅವರಾಗಿದ್ದಾರೆ. ಹಂಗಾಗಿ ಆ ರೀತಿಯ ಹೋಲಿಕೆ ಸಲ್ಲದು.
ಅಲ್ಲ ಸರ್, ಈಗ ನಮ್ಮ ಧಾರವಾಡದವರು ಹಿಂದಿ ಪ್ರಚಾರ ಸಭಾ ಹುಟ್ಟು ಹಾಕಿದವರು ಯಾರು?
ಸರ್, ಈಗ ಮೊನ್ನೆ ಒಂದು ಪಟ್ಟಿ ವೈರಲ್ ಆಯ್ತು ಸರ್.
ಇವತ್ತು ಜೋಶಿ ಅವರ ಚೇಲಗಳ ಕೈಯಲ್ಲಿ ಇದೆ ಅನ್ನುವಂತ ಆರೋಪವನ್ನು ಮಾಡಿದ್ದಾರೆ ವಿನಯ್ ಕುಲಕರ್ಣಿ ಅವರು.
ನೋಡ್ರಿ, ಹಿಂದಿ ಪ್ರಚಾರ ಸಭಾ ಊಟ ಹಾಕಿದವರು ಮಹಾತ್ಮ ಗಾಂಧಿ ಅವ್ರ ಟೈಮ್, ಮಹಾತ್ಮ ಗಾಂಧಿ ಅವರು. ಅದು ಹಿಂದಿ ಪ್ರಚಾರ ಸಭಾ ಇಡೀ ದೇಶಾದ್ಯಂತ ಇರುವಂತ ಒಂದು ಸಂಸ್ಥೆ. ಆ ಸಂಸ್ಥೆ ಒಳಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆಯವರು ಆ ಹಿಂದಿ ಪ್ರಚಾರ ಸಭಾದ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾರೆ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲಾ ಸಂಘ ಸಂಸ್ಥೆಗಳಲ್ಲಿ ಬೆಳೆದಿದ್ದಾರೆ. ಅದೇ ರೀತಿ ಆ ಸಂಸ್ಥೆಯಲ್ಲಿನೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ಬೆಳೆದಿದ್ದಾರೆ. ಹಿಂದಿ ಪ್ರಚಾರ ಸಭಾ ಮುಂದೆ ಊಟ ಹಾಕಿದ್ದು ಬಹಳ ಹಿಂದೆ. ಹಿಂದೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಸವರಾಜ ಉಬತ್ತಿಯವರು ಅವರು ಕೂಡ ಅದರ ಅಧ್ಯಕ್ಷರಿದ್ರು. ನಮ್ಮ ಅಜ್ಜ, ನಮ್ಮ ಓನ್ ಅಜ್ಜ ಅಲ್ಲಿ ಕೆಲಸ ಮಾಡ್ತಿದ್ರು ಹಿಂದಿ ಪ್ರಚಾರ ಸಭಾದಾಗ. ನನಗೆ ಈಗ 53 ಮುಗಿದು 54 ವಯಸ್ಸು ನಡೆಯುತ್ತೆ. ನಮ್ಮ ಅಜ್ಜ ಎಷ್ಟು ಅಷ್ಟು ವರ್ಷದ ಹಿಂದಿನ ಸಂಸ್ಥೆ ಅದು, ಅದು ಯಾರ್ದ ಈಗಿನವ್ರದ ಸಂಸ್ಥೆ ಅಲ್ಲ. ಅದಕ್ಕೈತಲ್ಲ ಅದು ಹೊಸ ನೀರು ಬರ್ತಿರ್ತೈತಿ, ಹಳೆ ನೀರು ಹೋಗ್ತಿರ್ತೈತಿ.
ಅಲ್ಲ ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಕಾಂಗ್ರೆಸ್ ಬಾಹ್ಯ ಬೆಂಬಲ ಕೊಡುತ್ತೆ ಈ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಒಂದು ಚರ್ಚೆ ನಡೆದಿದೆ.
ಏನ್ ಅವ್ರ ಬಾಯ ಬೆಂಬಲರ್ ಕೊಡ್ಲಿ ಅಥವಾ ಡೈರೆಕ್ಟ್ಲಿ ಅವ್ರದ ಕ್ಯಾಂಡಿಡೇಟ್ ಆಗಲಿ, ಅದು ಕಾಂಗ್ರೆಸ್ಸಿಗೆ ಬಿಟ್ಟಿದ್ದು. ಅದು ನಾವು ನಮ್ಮ ಪಕ್ಷದ ಕಾರ್ಯಕರ್ತರು, ನಾವು ಮೋದಿಯವರು ಇವತ್ತೇನು ಒಳ್ಳೆ ಕೆಲಸ ಮಾಡ್ಯಾರ, ಮೋದಿಯವರು ದೇಶದ ಅಭಿವೃದ್ಧಿಗೆ ಅವ್ರೇನು ಕೆಲಸ ಮಾಡ್ತಿದ್ದಾರೆ, ಅದನ್ನ ನಾವು ಜನರ ಮುಂದಿಟ್ಕೊಂಡೇವಿ. ಜನರು ಇವತ್ತು ಆಲ್ರೆಡಿ ಡಿಸೈಡ್ ಮಾಡ್ಬಿಟ್ಟಾರೆ. ಇವತ್ತೆಲ್ಲ ಈಗ ಒಂದು ತಿಂಗಳು 2 ತಿಂಗಳಿಂದ ಜನ ಡಿಸೈಡ್ ಮಾಡ್ಬಿಟ್ಟಾರೆ, ಈ ದೇಶದಾಗ ಪ್ರಧಾನಮಂತ್ರಿ ಇನ್ನೊಮ್ಮೆ ನರೇಂದ್ರ ಮೋದಿ ಅವ್ರು ಆಗ್ಬೇಕಂತೇಳಿ. ಯಾರೇನ್ ತಿಪ್ಪರ್ಲಾಗ ಹೊಡೆದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ. ಇಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅವರು ದೊಡ್ಡ ಪ್ರಮಾಣದ ಹಿಂದೆಲ್ಲ ವರ್ಷದಕ್ಕಿಂತ
ಸರ್,
ಯಾವುದೇ
ಹೆಚ್ಚಿನ ಲೀಡ್ರಿಂದ MP ಆಗ್ತಾರೆ.
ಸರ್ ಈಗ ಸರ್, ಜೋಶಿ ಅವ್ರ ಬಗ್ಗೆ ಮೊನ್ನೆ ಒಂದು ಪಟ್ಟಿ ವೈರಲ್ ಆಯ್ತು. ಆ ಪಟ್ಟಿಲಿ ತಮ್ಮ ಹೆಸರು ಪ್ರಸ್ತಾಪ ಮಾಡಿದ್ರು. ಅರವಿಂದ್ ಬೆಲ್ಲದವ್ರನ್ನ ದೆಹಲಿ ಮಟ್ಟದಲ್ಲಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಹೋದ್ರು, ಕೊನೆಗೂ ಮಂತ್ರಿ ಮಾಡ್ಲಿಲ್ಲ ಅಂತ ಹೇಳಿ.
ನೋಡ್ರಿ, ಎರಡನೇ ಸರ್ತಿ ನಾನು MLA ಆಗಿದ್ದೆ. ಹಂಗಾಗಿ ಅದೇನೋ ನೀವು ಎಲ್ಲ ಮೀಡಿಯಾದವ್ರು ಏನೇನೋ ಸುದ್ದಿ ಮಾಡಿದ್ರಿ.
ಅಲ್ಲ, ನಾವು ಮಾಡ್ಲಿಲ್ಲ ಸರ್, ನೀವು ಅಡ್ಡಾಡಿದ್ರೆ ದೆಹಲಿ ಊಟ.
ಅಲ್ಲ ಸರ್, ಈಗ ಜೋಶಿ ಅವರು ಧಾರವಾಡ ಜಿಲ್ಲೆಯಲ್ಲಿ ಲಿಂಗಾಯತರು ತುಳಿತಾ ಇದ್ದಾರೆ. ಬೆಲ್ಲದವರನ್ನು ತುಳಿಯೋಕೆ ಅಲ್ಲಿ ಹಿರೇಶಂಚಡಿಗೇರಿ ತಂದು ಬಿಟ್ರು. ಆಮೇಲೆ ಶಂಕರ್ ಪಾಟೀಲ್ ಮುನೇನಕೊಪ್ಪನ್ ತುಳಿಯೋಕೆ ಬೆಲ್ಲದವರನ್ನ ಕೀರ್ತಿ ಕಟ್ಟಿದ್ರು.
ಲಿಂಗಾಯತರನ್ನ ಇಟ್ಕೊಂಡು.
ಬಟ್ ಲಿಂಗಾಯತ ಲಿಂಗಾಯತ ಅಂತ ಅಷ್ಟೇ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ ಪೋಸ್ಟ್ಗಳನ್ನು.
ಏನೇನೋ ಆಗ್ತಾರೆ. ನಮ್ಗೆ ಶಂಕರ್ ಮುನೇನಕೊಪ್ಪರ ಕ್ಷೇತ್ರ ನವಲಗುಂದ, ನಮ್ ಕ್ಷೇತ್ರ ಇಲ್ಲಿದ್ದು. ಇನ್ಫ್ಯಾಕ್ಟ್ ಶಂಕರ್ ಮುನೇನಕೊಪ್ಪರ್ನ ಮಂತ್ರಿ ಕೂಡ ಮಾಡಿದ್ರು. ಅವಾಗ ಜಗದೀಶ್ ಶೆಟ್ಟರು, ಪ್ರಹ್ಲಾದ್ ಜೋಶಿ ಅವರು, ಬೊಮ್ಮಾಯರು ಎಲ್ಲಾರ್ದು ಆಶೀರ್ವಾದ ಇದ್ದದಕ್ಕೆ ಶಂಕರ್ ಮುನೇನಕೊಪ್ಪರು ಮಂತ್ರಿ ಆದ್ರು. ಇಲ್ಲಿ ಹಾಕಿದ್ದಿಲ್ಲ.
ಅಲ್ಲ, ಅವ್ರ ಮಂತ್ರಿ ಸ್ಥಾನ ತಪ್ಪಿಸ್ಕೊಡ್ಲಿಕ್ಕೂ ನಿಮ್ಗೆ ಕೊಡ್ಲಿಕ್ಕೆ ಹೋಗಿದ್ರು.
ಅಲ್ಲಲ್ಲ, ಈಗ ನಿಮ್ಮ ವಿರುದ್ಧ ಈ
ವೀರೇಶ್ ಅಂಚಟಗೇರಿ ಅವರು ಎತ್ಕೊಂಡಿದ್ರು ಅನ್ನೋದು ಆರೋಪ.
ಎಲ್ಲಾರ್ಗೂ ಮಾಡಕ್ ಆಗುದಿಲ್ರಿ, ಎಲ್ಲಾರ್ಗೂ ಮಂತ್ರಿ ಮಾಡಕ್ ಆಗುದಿಲ್ಲ, ಯಾರಿಗಾರು ಒಬ್ಬರಿಗೆ ಮಾಡ್ಬೇಕಾಕೈತಿ.
ಅಲ್ಲ, ನಿಮ್ಮ ಮುಖ್ಯಮಂತ್ರಿ ಕರ್ಕೊಂಡ್ ಮಾಡ್ತೀನಿ ಅಂತ ಡೆಲ್ಲಿ ಕರ್ಕೊಂಡೋಗಿ ಏನ್ ಮಂತ್ರಿನೂ ಮಾಡಿಲ್ಲ ಅಂತ.
ಹಂಗಾಗಿ ಒಂದ್ ಮಾಡ್ತಾರ. ಹಂಗೇನಿಲ್ರಿ, ಅದ ಯಾರು ನಮ್ ಕರ್ಕೊಂಡ್ ಹೋಗಿಲ್ಲ, ಯಾರು ಇದು ಮಾಡಿಲ್ಲ.
ಈಗ ವಿನಯ್ ಕುಲಕರ್ಣಿ ಅವರು ಅದೇ ಎಲಿಗೇಷನ್ ಮಾಡ್ತಾ ಇದ್ದಾರೆ.
ಅಲ್ಲ, ಲಿಂಗಾಯತರು
ಆ
ವಿನಯ್ ಕುಲಕರ್ಣಿ ಅವರು ಅದೇ ಚಿಕ್ಕನಗೌಡರು ಮುಗಿಸಿದ್ರು, ನಾಲ್ವಡವ್ರನ್ನ ಮುಗಿಸಿದ್ರು, ಎಲ್ಲರೂ ಅಂದ್ರೆ
ನಿಮ್ಮನ್ನವರು
ಬೆಲ್ಲದವ್ರನ್ನ ಇವತ್ತಿಲ್ಲ ನಾಳೆ ಮುಗಿಸ ಮುಗಿಸ್ತಾರೆ.
ಚಿಕ್ಕನಗೌಡ್ರಿಗೆ ನೋಡ್ರಿ, ಚಿಕ್ಕನಗೌಡ್ರಿಗೆ ಎರಡು ಎಲೆಕ್ಷನ್ ದಲ್ಲಿ ನಮ್ಮ ಪಾರ್ಟಿ ಟಿಕೆಟ್ ಕೊಟ್ಟು ಅವ್ರು ಪೂರ್ತಿ ಪಾರ್ಟಿ ನಿಂತು ಇಲ್ಲೇ ಎಲೆಕ್ಷನ್ ಮಾಡ್ತಾರೆ.
ಎಲ್ಲರ ಕೈಯಲ್ಲಿ
ಯಡಿಯೂರಪ್ಪನವರು ಇಲ್ಲೇ ಬಂದು ಕ್ಯಾಂಪ್ ಮಾಡಿದ್ರು. ಆ ಎಲೆಕ್ಷನ್ ದಲ್ಲಿ ಸೋತರು, ಅದ್ರ ಮುಂದಿನ ಎಲೆಕ್ಷನ್ ದಲ್ಲಿ ಸೋತರು. ಅವಾಗ ಆ ಟಿಕೆಟ್ ಕೊಡ್ಬೇಕಾದ್ರೆ ಅವ್ರಿಗೆ ಸ್ಪಷ್ಟವಾಗಿ ಆ ಮೀಟಿಂಗ್ ದಲ್ಲಿ ನಾನು ಕೂಡ ಇದ್ದೆ. ಆ ಮೀಟಿಂಗ್ ದಲ್ಲಿ ಜಗದೀಶ್ ಶೆಟ್ಟರು, ಪ್ರಹ್ಲಾದ್ ಜೋಶಿ ಅವರು, ಬೇರೆ ಹಿರಿಯರಿದ್ರು. ಅವಾಗ ಹೇಳಿದ್ರು, ಚಿಕ್ಕನಗೌಡ್ರೆ, ಯಡಿಯೂರಪ್ಪನವ್ರು ಇದ್ರು, ಹೇಳಿದ್ರು, ಚಿಕ್ಕನಗೌಡ್ರೆ ಈ ಸರ್ತಿ ನಾವು ಟಿಕೆಟ್ ಕೊಡ್ತೇವೆ, ಈ ಸರ್ತಿ ನೀವು ಗೆದ್ರು ಆದ್ರು ಗೆಲ್ಲಿಕ್ಕರು ಸರ್ತೆ, ಮುಂದಿನ ಸರ್ತಿ ನೀವು ಕ್ಯಾಂಡಿಡೇಟ್ ಅಲ್ಲ, ಮುಂದಿನ ಸರ್ತಿ ಎಂ.ಆರ್. ಪಾಟೀಲ್ ಕ್ಯಾಂಡಿಡೇಟ್ ಅಂತ ಆ ಮೀಟಿಂಗ್ ದಲ್ಲಿ ಮಾತಾಡಿದ್ರು. ಅದಕ್ಕೆ ಚಿಕ್ಕನಗೌಡರು ಒಪ್ಕೊಂಡಿದ್ರು. ಅದಾದ್ಮೇಲೆ ಆ ಎಲೆಕ್ಷನ್ ದಲ್ಲಿ ಅನ್ಫಾರ್ಚುನೇಟ್ಲಿ ಚಿಕ್ಕನಗೌಡರು ಪಾಪ ಸೋತರು. ಅದು ಮುಂದಿನ ಸರ್ತಿ ಪಕ್ಷ ಹೇಳಿದ ಪ್ರಕಾರ ಎಂ.ಆರ್. ಪಾಟೀಲ್ ಅವ್ರಿಗೆ ಟಿಕೆಟ್ ಕೊಟ್ಟೈತಿ. ಇದ್ರಾಗ ಯಾರನ್ನ ಮುಗಿಸುವಂತದ್ದು ಏನ್ ಪ್ರಶ್ನೆ ಐತಿ?